ಗರ್ಭಿಣಿಯಾಗಿದ್ದಿನಿ ಅಂದುಕೊಂಡಿದ್ದ ಮಹಿಳೆಗೆ ಬಿಗ್ ಶಾಕ್ ಎದುರಾಗಿರುವ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ನಗರದ ಶೀಲಾ ಮೂವತ್ನಾಲ್ಕು ವರ್ಷ ಎಂಬಾಕೆ ಎಲ್ಲಿಯೂ ಟೆಸ್ಟ್ ಮಾಡಿಸಿಕೊಳ್ಳದೆ ಗರ್ಭಿಣಿ ಅಂತ ಅಂದುಕೊಂಡಿದ್ದರು. ಆದರೆ ಹೊಟ್ಟೆ ನೋವು ಅಂತ ಆಸ್ಪತ್ರೆಯಲ್ಲಿ ಟೆಸ್ಟ್ ಮಾಡಿಸಿದಾಗ ಮಹಿಳೆ ಹೊಟ್ಟೆಯಲ್ಲಿ ಬರೋಬ್ಬರಿ ನಾಲ್ಕೂವರೆ ಕೆಜಿ ಗಡ್ಡೆ ಪತ್ತೆಯಾಗಿದೆ. ಶಸ್ತ್ರಚಿಕಿತ್ಸೆ ಮಾಡಿ ನಾಲ್ಕೂವರೆ ಕೆಜಿ ಗಡ್ಡೆಯನ್ನು ವೈದ್ಯರು ಯಶಸ್ವಿಯಾಗಿ ಹೊರತೆಗೆದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಸಾಧನೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಇದ್ರೆ ತೋರಿಸ್ಕೊಡ್ತಾರೆ ಸರ್. ಈ ತರ ಜಾಸ್ತಿ ಇಷ್ಟೊಂದು ಇದು ಮಾ ಇದು ಮಾಡಿದ್ದಾರೆ.
ಮಹಿಳೆ ಮೂವತ್ತೈದು ವರ್ಷದ ಮಹಿಳೆ ನಮ್ಮ ಹತ್ರ ಬಂದ್ರು. ಹೊಟ್ಟೆ ನೋವು ಇದೆ ಮತ್ತೆ ತುಂಬಾ ಭಾರ ಆಗ್ತಿದೆ ಅಂತ ಬಂದ್ರು. ಆಕ್ಚುಲಿ ಅವ್ರಿಗೆ ಒಂದೇ ಮಗು ಇದೆ, ಆ, ಒಂದೇ ಮಗು ಇದೆ. ಅವ್ರೇನ್ ಅನ್ಕೊಂಡು, ಆದ್ರೆ ಪರೀಕ್ಷೆ ಮಾಡಿ ನೋಡಿದಾಗ, ಸ್ಕ್ಯಾನಿಂಗು ಮತ್ತೆ ಹೊಟ್ಟೆ ಪರೀಕ್ಷೆ ಎಲ್ಲ ಮಾಡಿ ನೋಡಿದಾಗ ನಮ್ಗೆ ಗಡ್ಡೆ ಇದೆ ಅಂತ ಗೊತ್ತಾಯ್ತು. ಅದು ದೊಡ್ಡ ಗಡ್ಡೆ ಇದೆ. ಚಿಕ್ಕ ಗಡ್ಡೆ ಇದ್ದಿದ್ರೆ ನಾವು ಮ- ಬರೀ ಮಾತ್ರೆ ಗರ್ಭಕೋಶದ ಒಳಗಡೆನೆ ಬೆಳ್ಕೊಂಡ್ಬಂದಿದೆ. ಇದು ಟ್ರೀಟ್ಮೆಂಟ್ ಇರೋದೇ ಗರ್ಭಕೋಶನ ವಿತ್ ಗಡ್ಡೆ ಪೂರ್ತಿ ತೆಗಿಯೋದು. ಇದು ಸುಮಾರು ಇವಾಗ ತೆಗೆದಾದ್ಮೇಲೆ ನಮ್ಗೆ ಗೊತ್ತಾಗ ನಾಲ್ಕು ಕೆ ಜಿ ಇದೆ ಈಗ ತೆಗ್ದಿದ್ದೀವಿ.
ನಾಲ್ಕರಿಂದ ಐದು ಕೆಜಿ.
ಹಾ, ನಾಲ್ಕರಿಂದ ಐದು ಕೆ ಜಿ ಇದೆ ಅದ ಇದೆ.
ಹಾಂ, ನೀವೇನು ವೇಟ್ ಮಾಡಿಲ್ಲ ಅಲ್ವಾ?
ಸೊ ಅದನ್ನ ತೆಗ್ದಿದೀವಿ. ಪೇಷಂಟ್ ಚೆನ್ನಾಗಿದೆ.
ಸಮಸ್ಯೆ ಆಗ್ತಾ ಇತ್ತು ಮಹಿಳೆಗೆ.
ಇದು ತುಂಬಾ ಹಂಗೆ ಬಿಟ್ಕೊಂಡ್ರೆ ಇನ್ನೂ ದೊಡ್ಡದಾಗೋದು ಗಾತ್ರ. ಮತ್ತೆ ಅವಳಿಗೆ ಅನಿಮಿಕ್ ಆಗೋಳು, ತುಂಬಾ ಸುಸ್ತಾಗಿರೋಳು, ಕೆಲಸ ಮಾಡಕ್ಕೆ ಏನು ತೊಂದರೆ.